ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ DK Shivakumar ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದಂತ ನಡ್ಕೊಳ್ಳೋದು ನಾವು.
ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್, ಯಾವಾಗ ಆಗುತ್ತೆ?
ಇಲ್ಲ, ಸದ್ಯಕ್ಕಾಗಲ್ಲ.
ಬೇಡಿಕೆಗಳಿದೆ ಸರ್ ಒಂದಷ್ಟು. ಸಚಿವ ಸ್ಥಾನಕ್ಕಾಗಿ ಒಂದಷ್ಟು ಬೇಡಿಕೆಗಳು ಕೇಳಿ ಬರ್ತಾ ಇದೆ.
ರೀಸಫಲ್ ಯಾರು ಹೇಳಿದ್ರು? ನಾವು ಹೇಳಿದ್ದೀವ? ನಾನಲ್ವ, ನನ್ನ ಪ್ರೆರಾಗೇಟಿವ್ ಅಲ್ವಾ? ನಾನು ಹೇಳಿದ್ದೀನ?
ಅಲ್ಲ, ನಿಮ್ಮನ್ನೇ
ನಾನು ಕೇಳ್ತಾ ಇದ್ದೀರಿ, ಇಲ್ಲ ಅಂತ ಹೇಳಿದ ಮೇಲೆ ಮುಗೀತಲ್ಲ. There ends the matter.
Sir, ಹಿರಿಯ ಶಾಸಕರುಗಳೇ ಒಂದಷ್ಟು ಹೇಳ್ತಾ ಇದಾರೆ, ಅಂದ್ರೆ ನಮಗೂ ಕೂಡ ಈ ಸತಿ ಸಿಗುತ್ತೆ ಸಚಿವ ಸ್ಥಾನ ನಿರೀಕ್ಷೆ ನರೇಂದ್ರ ಸ್ವಾಮಿ.
ಮಂಡ್ಯದಿಂದ ನರೇಂದ್ರ ಸ್ವಾಮಿ ಅವರು.
ನೋಡಪ್ಪ, ಯಾರು ಹೇಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅಂತಿಮವಾಗಿ ಹೈಕಮಾಂಡ್ನವರು ನನಗೆ ಹೇಳಿ ಸೂಚಿಸಬೇಕು, ನಾನು ಅದನ್ನು ತೀರ್ಮಾನ ತಗೋಬೇಕು. ಹೈಕಮಾಂಡ್ನವರು ಹೇಳಿಲ್ಲ, ನಾನು ತೀರ್ಮಾನವನ್ನು ತಗೊಳ್ಳಲ್ಲ.
ಸರ್, ನಂದಿನಿ ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಈಗಾಗಲೇ ಉದ್ಘಾಟನೆ ಮಾಡಿದ್ರಿ ಸರ್, ನೀವು ಕೂಡ ಹೋಗಿದ್ರಿ.
ಎಸ್, ಬರ್ರಪ್ಪ ಅಲ್ಲಿ ಎಲ್ಲರೂ.
ಆದ್ರೆ ಆ ಹಾಲು ಜನರಿಗೆ ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಹುನ್ನಾರಗಳು ನಡೀತಾ ಇದೆ ಅಂತ, ಅಂದ್ರೆ ಬೇರೆ ಖಾಸಗಿ ಕಂಪನಿಗಳು ಆ ಹಾಲು ಜನರಿಗೆ ದೆಹಲಿಯಲ್ಲಿ ನಂದಿನಿ ಹಾಲು ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಷಡ್ಯಂತ್ರ ಮಾಡ್ತಾ
ಯಾರು?
ಬೇಡಿಕೆ ಜಾಸ್ತಿ ಆಗಿದೆ ಸರ್.
ಇದ್ದಾರೆ ಅಂತ ಫ್ಲೆಕ್ಸ್ಗಳನ್ನು
ಆ್ಯಕ್ಚುಲಿ ಬೇಡಿಕೆ ಜಾಸ್ತಿ ಇದೆ ಆ್ಯಕ್ಚುಲಿ.
ಅದೇ ಬೇಡಿಕೆ ಜಾಸ್ತಿ ಇದೆ ಸರ್, ಬೇರೆ ಖಾಸಗಿ ಕಂಪನಿಗಳು.
ಇನ್ಫ್ಯಾಕ್ಟ್ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಲ್ಲಿ.
ಹಾ ಸರ್.
ಕ್ವಾಲಿಟಿ ಇದೆ ಅಂತ ಹೇಳಿ ಇದೆ.
ಕ್ವಾಲಿಟಿ ನಾವು ಹಸು ಹಾಲನ್ನೇ ಕೊಡ್ತಾ ಇದ್ದೀವಿ. 95% ಹಸು ಹಾಲು ಕೊಡ್ತಾ ಇದ್ದೀವಿ.
ಭಾಳ ಡಿಮ್ಯಾಂಡ್ ಆಗಿದೆ ಆ್ಯಕ್ಚುಲಿ ಭಾಳ.
ಅದರಿಂದ ಭಾಳ ಡಿಮ್ಯಾಂಡ್ ಇದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.